ಗುರುಗಳು.
ಹೌದಾ?
ಹಾ.
ನಾವೇನಿಲ್ಲ ಅನ್ನಂಗಿಲ್ಲಪ್ಪ.
ಹೌದ್.
ಅದಕ್ಕ ಜ್ಞಾನಿಗಳೊಂದು ಮಾತು ಬಹಳ ಚಂದ ಬರ್ದಿಟ್ಟಾರ ನೋಡ್.
ಏನು ಬರೆದಿಟ್ಟಾರಿ?
ಏನ್ ಬರ್ದಿಟ್ರು?
ಹಾ.
ಸಾಲವನ್ನು ಕೊಂಬಾಗ ಹಾಲ ಹೈನವ ಉಂಡಂತೆ, ಸಾಲವನ್ನು ಕೊಂಬಾಗ ಹಾಲ ಹೈನವ ಉಂಡಂತೆ, ಸಾಲಗಾರನು ಬಂದು ಸೆಳೆದುವಾಗ ತಿಪ್ಪಟ್ಟಿ ಒಳಗಿನ ಕೀಲು ಸರದಂತೆ ಸರ್ವಜ್ಞ ತಂದ.
ಉಂಡಂತೆ. ಆಹಾ. ಏನಾದಂತೆ? ಹೌದು, ಗುತ್ತೂರು ಗಾಡೆ.
ಗೌಂಡಿ ಆಗಿದನು ಗಾಡಿ ಅದು ಕಟ್ಟಾಕ.
ಹೌದಲ್ಲ? ಆಹಾ.
ಹೌದಾ? ಯಾಕಂದ್ರ ಈ ಮಾತ ಯಾಕಂದ್ರ ಇಲ್ಲಿ ನಮ್ಮ ಸಾವುಕಾರನ ಕಡೆ ರೊಕ್ಕ ಇಸ್ಕೊಂಡ ಮಾಲಿಂಪುರ ದಾಬಾದಾಗ ಉಣ್ಣಾಕ ಬರ್ತೈತಿ, ಬಾರ್ನ್ಯಾಗ ಸರಿ ಕುಡಿಯಾಕ ಬರ್ತೈತಿ, ಹೋಗಿ ಗಟಾರ ದಂಡಿ ಬೀಳಾಕ ಬರ್ತೈತಿ.
ಆಹಾ. ಯಾಕಂದ್ರಪ್ಪ? ಆಹಾ. ಬರ್ತದಪ್ಪ. ಹೌದು.
ಅದ ಸಾವುಕಾರ ಕೊಟ್ಟಿರ್ತಕ್ಕಂತ ಸಾಲ ಮರಳಿ ಕೇಳಾಕ ಬಂದಂದ್ರ ದುಡದ ತಿರ್ಸುದು ಬಾಳ ಬಿಕ್ಕಟ್ಟೈತಿ ಮಾಸ್ತರ್.
ಏನಾಗತ್ತಪ್ಪ? ಬೇಕಾದದ್ರಿಪ್ಪ.
ಹೌದಾ?
ಹೌದ್ರಿ.
ಹಂಗ ಪ್ರಶ್ನೆ ಕೇಳಾಕ ಎಲ್ಲಾರಿಗೂ ಬರ್ತೈತಿ.
ಆಹಾ.
ಕೇಳಿದಂತ ಪ್ರಶ್ನೆಗಳಿಗೆ ನೇರವಾಗಿ ಉತ್ತರ ಹೇಳೋದು ಬಾಳ ಬಿಕ್ಕಟ್ಟೈತಿ ಮಾಸ್ತರ.
ಆಹಾ. ಹೌದ್ರಿಪ್ಪ.
ಹೌದಾ?
ಹೌದ್ರಿ.
ಜಗತ್ತಿನೊಳಗ ಹೆಣ್ಣು ಅನ್ನುವಂಥದ್ದು ಹೆಚ್ಚಿಂದೈತಿ.
ಆಹಾ.
ಜಗತ್ತಿನೊಳಗ ತಾಯಿ ಅಂದ್ರ ಮೊದಲನೇ ದೇವ್ರ.
ಆಹಾ.
ತಾಯಿನ ಬಿಟ್ರೆ ಜಗತ್ತಿನೊಳಗ ಯಾರು ದೇವರಿಲ್ಲ.
ಹೌದು.
ಮನಿ ಒಳಗ ತಾಯಿ ಅಂದ್ರ ಒಬ್ಬಾಕಿ ದೇವ್ರ ಅಂತೇಳಿ ಮಾಸ್ತರ್ ಹೇಳ್ತಾನ.
ಏನಾರ ಗುರುಗಳು?
ನಾವೇನಿಲ್ಲಂಗಿಲ್ಲಪ್ಪ.
ಇಲ್ಲ ಅನ್ನಂಗಿಲ್ಲ.
ಹಡದಿರ್ತಕ್ಕಂತ ತಾಯಿ ಅಂದ್ರ ಮೊದಲನೇ ದೇವರ. ತಾಯಿ ಪಾದ ಬೀಳೋಣ, ತಾಯಿ ಸೇವೆ ಮಾಡೋಣ, ನಾವೇನಿಲ್ಲ ಅನ್ನಂಗಿಲ್ಲ.
ಮಾಡೋದು. ಆಹಾ.
ನೀ ನನಗ ತಾಯಿ ಆಗಬೇಕಾದ್ರ,
ನೀ ನನಗ್ ತಾಯಿ ಆಗ್ಬೇಕಾರೆ.
ಹೌದಾ?
ಆಹಾ.
ನೀನು ನನಗ ತಾಯಿ ಆಗಬೇಕಾದ್ರ ಏನು ನಮ್ಮ ಅಪ್ಪನ ಕರ್ಕೊಂಡ ಹಡದ ನನಗ ತಾಯಿ ಆಗಿದ್ವು.
ಹೌದು. ನಿಂದ ನಮ್ಮ ರಾಜ್ಯ. ಆ?
ಇಲ್ಲೇನು ದೋ ನಂಬರ್ ಕೊಡಿಲ್ಲ, ಎರಡು ಏಕ ನಂಬರ್ ಕೊಡಿ ಬರ್ತಾವ್ರ.
ಸಾವುಕಾರ ಚಿಂತೆ.
ಹೌದಾ?
ಆಹಾ.
ಸಾವುಕಾರನ ಕೂಡ ಕೂಡಿ ನನಗ್ ಲಾತಿ ತಿನ್ನಿಸಿ ಆತ್ನಿ.
ಇಲ್ಲ. ಆಹಾ.
ಯಾಕಂದ್ರ ನೋಡ ಮಾಸ್ತರ, ತಾಯಿ ಅಂದ್ರೆ ಎಚ್ಚರಿಕೆ, ತಾಯಿ ಅಂದ್ರ ದೊಡ್ಡ ಕೆತ್ತಿರ ಮಂದಿ.
ಹೌದ್ರಿ ಬಾ. ಹೌದು.
ಹೌದಾ?
ಆಹಾ.
ತಾಯಿ ನೀ ನನಗ ಇಡೀ ಹಾಲು ಕೊಡಿಸಬೇಕಾದ್ರ, ತಾಯಿ ನೀ ನನಗ ಹಡಿಬೇಕಾದ್ರ, ತಾಯಿ ನಿನಗ ಜೋಪಾನ ಮಾಡ್ಬೇಕಾದ್ರ, ಏನ ನಮ್ಮ ಅಪ್ಪನ ಕರ್ಕೊಂಡು ಹಡದ ನನಗ ತಾಯಿ ಆಗಿದ್ದು.
ಹೌದು. ಅನಿಬೇಕಾರ. ಆಹಾ. ಏನ್ ನೀವು ನೀವು ಹಾಡ್ದಾರ್ರಿ? ಯಾಕ?
ಅವ್ರಕ್ ಅವ್ರ ಏನ್ ಹಡಿತಾರ?
ಅಲ್ಲಿ ತವ್ರ ಮನ್ಯಾಗ ಹಡಿಯಲ್ಲ ಸಿರ್ಸಲ್ ನಾನು ಬಡಿಗ್ ಬರ್ತಾ ಆಕಿಗೆ.
ಅವ್ರ ಹಡಿಬೋದ ನೀನ ಹಡಿ ನೋಡುನು.
ಆಹಾ. ನಾವ್ ಗಂಡ್ಸರ್ ಗಂಡ್ಸರ್ ಕೊಂಡು ಹಡ್ದಾದೇವು ಫುಲ್ ಪವರ್ಲೆ.
ನಿಮ್ಮದು ಬಾಳ ಪವರ್ ಆತ್ಪ ಮತ್ತ.
ಫುಲ್ ಪವರ್ಲೆ ಅಂತ ಹೇಳತ್ತಿರ ನಿನ್ನ ಅವ್ರ ಹೆಂಗ್ಸರ್ ಹೆಂಗ್ಸರ್ ಕೂಡ ಹಡದು ಮುಂದೆ ಇಲ್ಲಿ ಕೊಡ ಮಂದಿರ ಪಾಳೆ.
ಹಾ, ನಾ ಏನ್ ಕೇಳಂಗಿಲ್ಲ, ಏನ ಕೇಳೋರು.
ನಾ ಕೇಳ್ತೀನಿ ಸ್ವಾಮಿ ನೀವು. ಆಹಾ.
ಹೌದಾ?
ಹೌದು.
ಒಂದ್ ಮಾತು ವಿಚಾರ ಮಾಡ್ಕೊ ಮಾಸ್ತರ.
ಹೆಂಗ್ರಿಯಪ್ಪ?
ತಾಯಿ ನೀ ನನಗ ದೇವರಾಗ್ಯದಿ.
ಆಹಾ.
ಫಸ್ಟ್ನೇ ಪಾಳ್ಯಕ ಬಂದ್ ಹೇಳಿದ್ವಿ ನಾವು, ಕಲ್ಲ ದೇವರಂದ್ರ ಕಲ್ಲ ದೇವರಲ್ಲ, ಕಟ್ಟಿಗೆ ದೇವರಂದ್ರ ಕಟ್ಟಿಗೆ ದೇವರಲ್ಲ.
ಏನ್ ಹೇಳಿದೆವು? ಅಲ್ಲ. ಹೌದು.
ಮಾಡಿಕೊಂಡಂತ ಹೆಂಡತಿಗೆ ಗಂಡನ ಬಿಟ್ರ ಮತ್ತಾವ ದೇವರಿಲ್ಲ.
ಆ. ಗಂಡ ಇದ್ದರ ತುಂಬಿದ ಬಂಡಿ, ಸರ್ವ ಸಂಪತ್ತೆಲ್ಲ ಅವನಿಂದ ಕಂಡಿ.
ಹಾ ಹಾ
ಗಂಡ ಸತ್ತ ಬೈ ಇದ್ರಿಗೆ ಬಂದ್ರೆ ಇದ್ಯಾಕ ಬತ್ತ ಇದು ನನ್ನ ರಂಡಿ ಅಂತ.
ಏ ಕೂತವ್ರ ಕಡೆ ನಾನು ಬಡಿಸಿನಿ ಆತ.
ಹ? ಯಾಕ?
ಗಂಡ ಸತ್ತ ಮ್ಯಾಲ ಇದಿರಿಗೆ ಬಂದಾರ ಇದ್ಯಾಕ ಬತ್ತ ಇದೀವಿ ಅಂತೇಳಿ ಬರ್ದಾರ.
ನಾನು ಪುರಾಣದಾಗ ಹಿಂಗ್ ಬರ್ದಾರ ಅವ್ರು.
ಅಲ್ಲ ನಿಂದ ಸುಡ್ಡ ಪುರಾಣ ಅಲ್ಲ ಅದ, ನಿಂದ ಅಡಮುಟ್ಟು ಪುರಾಣ ಅದ.
ಉಲ್ಟಾ ಬರ್ದಾನೆ.
ಹೌದಾ?
ಆಹಾ, ಹೆಂಗ್ರಿಪ್ಪ?
ಹಂಗೇನಿಲ್ಲ. ಸರ್ಜೋಡಿ ಕಲಾವಂತರು ಭಾಳ ಚೆನ್ನಾಗಿರ್ತಾರು.
ಶನಿ ಅದಾರ ಹೆಂಗೈತೆ?
ವಿಷಯ ಹೆಂಗೈತಿ ನೋಡಿಲಿ, ಗಂಡ ಅಂದ್ರ ದೇವರ ಅಂತೇಳಿ ನಾವ್ ಬಂದದು, ತಾಯಿ ಅಂದ್ರ ದೇವರ ಅಂತೇಳಿ ಮಾಸ್ತರ್ ಬಂದಾನ.
ಬಂದದ್ದು. ಆಹಾ ಆಹಾ,
ಹೌದಾ? ಹೆಣ್ಣು ಮಗಳಿಗೇನ ಗಂಡ ದೇವರಾಗಿಂದ ನೀ ತಾಯಿ ಆಗಿದ್ಯೋ, ಏನ ಗಂಡನ ದೇವರ ಮಾಡ್ಕೊಲಾರ್ದ ತಾಯಿ ಆಗಿದ್ಯೋ?
ಹೌದು. ಹೆಂಗಾಗ್ಯದ? ಹೋಗ್ಬೇಡ ಬಾನಿ.
ಏ ಸರಿ ಸರಿ, ನೀ ಹೋಗಿ, ನಾವ್ ಮೂರ್ ಮಂದಿ ಹಂಗಾರ ಹಾಡಿ ಬರ್ತೀವಿ.
ಆಹಾ, ಇಲ್ಲ ಬಂದನ.
ಹೌದಾ? ಬಂದದಿ ಹೋಗಿದತ್ ಮಾಡ್ಲೇನ?
ಹ್ಮ್, ಇಲ್ಲ. ಆಹಾ, ಹೌದ್ರಿ.
ಹೌದಾ? ನೀವು ಹಾದ್ರ ಸಾವುಕಾರ ನೀನ್ ಬಿಡಂಗಿಲ್ಲ ಇಲ್ಲಿ.
ಆಹಾ,
ಎಳ್ಕೊಂತಂದ ಏನೈತಿ ಡ್ಯೂಟಿ ಅದನ್ನ ಮಾಡತ್ತ ನಾವು.
ಆಗೈತ್ ನನ್ ಟೈಮ್ ಈಗ.
ಟೈಮ್ ಆಗೈತಿ. ಹೌದಾ?
ಆಹಾ, ಏನಾಗೈತೆ?
ಹೋದ ವರ್ಷ ಏನಾಗಿರಪ್ಪ ಅಂತ ಕೇಳಿದ್ರ ಹತ್ತಕ್ಕಂದ್ರ ಇಲ್ಲಿ ಯಾರೋ ಜನ ಕೂತಿರ್ಕಿಲ್ಲತ್ತ.
ಹೌದಪ್ಪ,
ಈ ಸಲ ಎರಡರ ಬೆಂದ ಮೂರರ ತನಾರ ಹಾಡಿಕೆ ಆಗಬೇಕ.
ಆಗ್ಬೇಕ.
ಹಂಗೇನಾರ ಬೆತ್ತಂದ್ರ ಒತ್ತ ಏರ್ಬೇಕ.
ಆಹಾ, ಏರ್ಬೇಕಂದ್ರೆ ಬಾಳ ಅಂತ ಬೆಳಗ್ಲಾರ್ದ ಹೊಟ್ಟ ಅಂದ್ಬೇಡ್ರಿ ಅಪ್ಪ ನೀವು.
ಗಾಂಗ್ರಿ ಸಾವುಕಾರ ಒತ್ತ ಏರ್ಸುನ,
ಹಾ, ಆಗಬೇಕ. ಆಹಾ,
ನನಗೂ ಒಂದ್ ನೈಂಟಿ ಬೇಕ ಹಂಗಾರ.
ಹೌದು ಅಣ್ಣ, ಹೌದು ಅನ್ನೋದು.
ನೋಡ ನಮ್ ಕಾಕ ಆಗಬೇಕತ್ತ ನಾವು, ನಿನಗಟ್ ಬೇಕಾ ಮತ್ತೆ?
ಆಹಾ, ಹೌದ್ರಿ.
ಹೌದಾ? ಒಂದ್ ಮಾತು ವಿಚಾರ ಮಾಡ್ಕೊ ಮಾಸ್ತರ.
ಹೆಂಗ್ರಿಪ್ಪ?
ಹೆಂಗಪ್ಪ ಅದಕ್ಕೆ ಕೇಳಿದ್ರ, ಹೆಣ್ಣು ಮಗಳ ತಾಯಿ ಅಂದ್ರ ದೇವರ ಅಂತೇಳಿ ಬಂದದಿ.
ಹೆಂಗ? ಆಹಾ,
ಗಂಡನ ಕರ್ಕೊಂಡ್ ಹಡದಂತ ಹೆಣ್ಣು ಮಗಳಿಗೆ ಎಷ್ಟು ಕಿಮ್ಮತ್ ಐತಿ, ಗಂಡನ ಬಿಟ್ಟ ಹಡದಂತ ಹೆಣ್ಣು ಮಗಳಿಗೆ ಎಷ್ಟು ಕಿಮ್ಮತ್ ಐತಿ ನೋಡು ಮಾಸ್ತರ.
ಹೌದು, ಕೆಮ್ಮತ್ತೈತಿ. ಆಹಾ,
ಗಂಡನ ಕರ್ಕೊಂಡ್ ಹಡದೆ ಅಂದ್ರ ನಾಲ್ಕು ಮಂದಿ ಒಳಗ ಅಡ್ಡಾಡುವಂತ ಚಾರ್ಜ ನಿನಗ ಸಿಗ್ತೈತಿ.
ಹೌದು.
ಮತ್ತ ಗಂಡನ ಬಿಟ್ಟ ಹಡದೆ ಅಂದ್ರ ನಾಲ್ಕು ಮಂದಿ ಒಳಗ ನಿನಗ ಧರ್ಮ ಸಿಗ್ತೈತಿ ನೋ ಮಾಸ್ತರ.
ಆಹಾ ಆಹಾ, ಇಲ್ಲ.
ಹೌದಾ? ಒಂದ್ ಮಾತು ವಿಚಾರ ಮಾಡ್ಕೋ, ಗಂಡನ ಕರ್ಕೊಂಡ್ ಹಡದಂತ ಹೆಣ್ಣು ಮಗಳಿಗೆ ಎಷ್ಟು ಕಿಮ್ಮತ್ ಐತಿ, ಗಂಡನ ಬಿಟ್ಟು ಹಡದಂತ ಹೆಣ್ಣು ಮಗಳಿಗೆ ಎಷ್ಟು ಕಿಮ್ಮತ್ ಐತಿ ಮಾಸ್ತರ.
ಹೌದು. ಹೆಂಗ್ರಿಪ್ಪ? ಆ, ಹೌದ್ರಿ. ಆಹಾ ಆಹಾ, ತಾಯಿ ಯಾರು?
ನಿಮ್ಮೊಳಗ ಒಬ್ಬಾಕಿ ಹೆಣ್ಣು ಮಗಳು, ನಿಮ್ಮೊಳಗ ಒಬ್ಬಾಕಿ ತಾಯಿ. ಯಾರು? ಪಾಂಡುರಾಜನ ಮಡದಿ ಕುಂತಿದೇವಿ.
ಏನ್ ಮಾಡ್ಯಾಳ?
ಹೌದಾ?
ಆಹಾ
ಪಾಂಡುರಾಜನ ಮಡದಿ ಕುಂತಿದೇವಿ ಪಾಂಡುರಾಜನ ಲಗ್ನ ಆಗೋಕ್ಕಿಂತ ಪ್ರಥಮದೊಳಗ, ಹೌದಾ, ಒಬ್ಬನ ಮಗನನ್ನ ಹಡದಿದ್ದಳು.
ಆಹಾ, ಏನ್ ಮಾಡ್ಯಾಳ? ಆಹಾ, ಹೌದ್ರಿ.
ಹೌದಾ? ಇನ್ನ ನಾಲ್ಕು ಮಂದಿ ಒಳಗ ನಾ ಗಂಡನಾಗ್ಲಾರ್ದ ಒಂದು ಮಗನ ಹಡದನಂದ್ರ ನಾಲ್ಕು ಮಂದಿ ಒಳಗ ನನಗ ಅಕ್ಕಿ ಮಾತು ಸಿಗಂಗಿಲ್ಲ ಅಂತೇಳಿ ನಾನು ಎಲ್ಲಾರು ಹೊಳಿ ಬಾವಿ ಕಾಣಿಸೋಣ ಅಂತೇಳಿ ನದಿ ಒಳಗ ಒಂದು ತೆಪ್ಪ ಕಟ್ಟಿ ಆ ಕೂಸಿನ ತೆಪ್ಪದೊಳಗ ಹಾಕಿ ನದಿ ಒಳಗ ಬೆಟ್ಟ ಬೆಟ್ಟ ಮಾಸ್ತರ ಬಿಟ್ರು.
ಆಹಾ ಆಹಾ, ಸಿಗಂಗಿಲ್ಲ. ಆಹಾ ಆಹಾ, ಹೌದ್ರಿ. ಆಹಾ, ಎಲ್ಲಿ ಹೋಗೈತೆ?
ಅಲ್ಲಿ ಎಲ್ಲಿ ಹೋಯ್ತು? ತೇಲ್ಕೋತ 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 ಕೌರವರ ಕೈಯಾಗ ಹೋಗಿ ಸಿಕ್.
ಸಿಕ್ಕತ್ತೇಪ.
ಹೌದಾ?
ಆಹಾ,
ಕೌರವರ ಕೈಯಾಗ ಸಿಕ್ಕಂತ ಸಂದರ್ಭದೊಳಗ ಕೌರವರ ನೂರು ಮಂದಿ ಇದ್ದಾವ, ಇವ ಹೋಗಿ ಸಿಕ್ಕಿಂದ ನೂರ ಒಂದು ಮಂದಿ ಆದ್ರ ಇಲ್ಲಿ ಐದು ಮಂದಿ ಪಂಚ ಪಾಂಡವರು ಹುಟ್ಟಿದ್ರು.
ಹೌದು. ಆದ್ರ ಹೊಂಟಿದ್ರಲೇಪ.
ಹೌದಾ?
ಹೌದ್ರಿ.
ಐದು ಮಂದಿ ಪಂಚ ಪಾಂಡವರಿಗೆ ನೂರ ಒಂದು ಮಂದಿ ಕೌರವರಿಗೆ ಒಂದಾನೊಂದು ದಿನ ಭೂಮಿ ಬದಲ ಜಗಳ ಆತ.
ಆಹಾ, ಜಗಳ ಆತು.
ಜಗಳ ಆದಂತ ಸಂದರ್ಭದೊಳಗ ದೊಡ್ಡ ಯುದ್ಧನೂ ನಡೀತು.
ಆಹಾ, ಹೌದ್ರಿ.
ಐದು ಮಂದಿ ಪಂಚ ಪಾಂಡವರ ನೂರ ಒಂದು ಮಂದಿ ಕೌರವರನ್ನೆಲ್ಲ ಸಂಹಾರ ಮಾಡಿದ್ರು.
ಆಹಾ, ಮಾಡಿಬಿಟ್ರಲ್ಲಪ್ಪ.
ನೂರ ಒಂದು ಮಂದಿನ ಕೌರವರು ಸಂಹಾರ ಮಾಡ್ಬೇಕಾದ್ರ ನೂರು ಮಂದಿನೆಲ್ಲ ಕೌರವರನ್ನ ಸಂಹಾರ ಮಾಡಿದ್ರು.
ಆಹಾ ಆಹಾ
ಆಗ ನೂರ ಮಂದಿಯದವನ್ನ ಸಂಹಾರ ಮಾಡಿದ ಇಲ್ಲಿ ಕುಂತಿದೇವಿ ಕಣ್ಣಾಗ ಒಂದು ಹನಿ ನೀರು ಬರಾಕೈತಿ.
ಆಹಾ, ಬರ್ಲಿಲ್ಲ ಈಕೆಗೆ.
ನೂರು ಮಂದಿನ ಸಂಹಾರ ಮಾಡಿದಾಗ ಒಂದ್ ಹನಿ ಕಣ್ಣಾಗ ನೀರು ಬರ್ಲಿಲ್ಲ.
ಆಹಾ,
ನೂರ ಮಂದಿಯದವನ ಕರ್ಣನನ್ನ ಸಂಹಾರ ಮಾಡಿದ್ರು.
ಆಕೆ ಕಣ್ಣ ನೆನೆದ ದಳ ದಳ ಇಳಕತಿ ಬಿಟ್ಟು ನೋಡ್ರಿ ಹಿಂಗ.
ಹಿಂಗ ಹಾ, ಮುಂಜಾನೆ ಜಳಕ ಮಾಡ್ಸಕ್ಕೆ ಹಂಗಾರ.
ಆಹಾ. ಏನಾಗತ್ತೆ ಯಾಕಂದ್ರೆ?
ಹೌದಾ?
ಆಹಾ.
ನೂರ ಒಂದನೇದವನ ಸಂಹಾರ ಮಾಡಾಕ ಕಣ್ಣಾನ ಹನಿ ನೀರು ತಾನಾಗ ಎಳ್ಯಾಕತ್ತಿದ್ವು.
ಹೌದ್ರಿ.
ಆಗ ಹೋಗಿ ಧರ್ಮರಾಜ ಇದ್ದಾವ ತಾಯಿನ ಕೇಳ್ತಾನ, ನೋಡ್ತಾಯಿ, ನೂರು ಮಂದಿನ ಕೌರವರೆಲ್ಲ ಸಂಹಾರ ಮಾಡಿದ್ರು, ನಿನ್ನ ಕಣ್ಣಾಗ ಒಂದ ಹನಿ ನೀರು ಬರ್ಲಿಲ್ಲ.
ಏನಂತ ಕೇಳನಪ್ಪ? ಆಹಾ. ನೀರು ಬರ್ಲಿಲ್ಲ.
ನೂರು ಮಂದಿನ ಸಂಹಾರ ಮಾಡಿದಾಗ ನಿನ್ನ ಕಣ್ಣಾಗ ಒಂದ್ ಹನಿ ನೀರು ಬರ್ಲಿಲ್ಲ.
ಹೌದು.
ನೂರ ಒಂದನೇದವನ ಕರ್ಣನ ಹೊಡೆದಾಗ ಯಾಕ ನಿನ್ನ ಕಣ್ಣಾಗ ನೀರು ಬಂದು ಅಂದಾಗ ಆಗ ಮುಚ್ಚಿಟ್ಟು ಮಾತು ಬಿಚ್ಚ ಹೇಳ್ತಾನ ನೋಡ.
ಆಹಾ. ಏನಂತ ಹೇಳ್ತಾರಪ್ಪ?
ಏ ಧರ್ಮರಾಜ, ಕೌರವರೊಳಗ ನೂರು ಮಂದಿನ ಸಂಹಾರ ಮಾಡಿದ, ನೂರ ಒಂದನೇದವನ್ ಏನ ಕರ್ಣನ ಸಂಹಾರ ಮಾಡಿದ್ರ ಅವ ನಿನ್ನ ಒಬ್ಬ ಅಣ್ಣಿದ್ದಂಗ ಅಂದಳಕಿ.
ಆಹಾ. ಮಾಡ್ದ್ಯಾ? ಆಹಾ ಹಾ, ಅಲ್ಲಿ ಐತ್ ನೋಡ್ ಚೀಸ್.
ಹೌದಾ?
ಆಹಾ.
ಅಣ್ಣ ಇದ್ದಂಗ ನಾನ.
ಹೌದ್ರಿ.
ಆಗ ತಾಯಿ ಇದ್ದ ಮಗ ಇದ್ದಾಗ ಹೇಳ್ತಾನ ನೋಡ, ಓ ತಾಯಿ ನಾವು ಯಾವಾಗ ನೀ ನೂರ ಒಂದನೇದವ ಕರ್ಣ ಅಂತ ನಮ್ಮ ಅಣ್ಣ ಹೇಳಿದಂದ್ರ ನಮ್ಮ ಆಸ್ತಿ ಎಲ್ಲ ಅವಾಗ ಬಿಟ್ಟು ನಮ್ಮ ಅಣ್ಣನ ಉಳಿಸ್ಕೊತಿದ್ವು.
ಏನಂತಾನ? ಆಹಾ. ಆಹಾ. ಉಳಿಸ್ಕೊತಿದ್ರು.
ಯಾವಾಗ ನಿನ್ನ ಬಾಯಿ ಒಳಗೆ ಇದ್ರ ಮಾತು ಮುಚ್ಚಿಟ್ಕೊಂಡಿ ಅಂದ ಮ್ಯಾಲ ಇನ್ ಹೆಣ್ಣು ಮಕ್ಕಳ ಬಾಯಾಗ ಮಾತ ನಿಂದ್ರಬಾರ್ದೈತಿ.
ಆಹಾ. ಏನ್ ಮಾಡ್ಯಾರ?
ಆಗ ಧರ್ಮರಾಜ ಇದ್ದವ ತಾಯಿಗೆ ಶಾಪ ಕೊಟ್ಟ.
ಆಹಾ.
ಅದಕ್ಕ ಈಗ ಜ್ಞಾನಿಗಳು ಹಿರಿಯರು ಹೇಳ್ಯಾರ ನೋಡ, ಮನಿ ಒಳಗಿರುವಂತ ಗಡಿಗೆ ಬಾಯಿ ಮುಚ್ಚಬಹುದು ಕರೆ.
ಏನಂತಾರ? ಹೆಂಗಸರ್ ಬಾಯ್ ಮುಚ್ಚಂಗಿಲ್ಲ ಅಂತಾರ ಅವ್ರು. ಇವ್ರಾರ ಏನ್ ಸುತ್ತದಾರು ಹೊಸದಾರು?
ಆ ಏನ್ ಮಾಡ್ತಾರ ಅವ್ರ?
ಆ, ಬೇಡ ಸುದ್ದಿ ಅದನ್ನ.
ಏನಾರ ಮಾಡೋರ್ ಯಾಕೆ ಬಿಡು, ಹೆಂಗಸರ ಬಾಯಿ ಮುಚ್ಚಂಗಿಲ್ಲ ಅಂತ ಯಾವಾಗಲೂ ಎಲ್ಲಾರು ತಿರುಗಿ ನಾನು ಬಡಿಯಾಕ ಬಂದಾರ ನೋಡ.
ಆಹಾ. ಇಲ್ಲ, ಅವ್ರ್ಯಾಕ್ ಬಡಿತಾರ?
ಅವ್ರ ಎಲ್ಲಾರು ಬಡಿಯಾಕ ಬಂದ
ಕಾಂಗ್ರೆಸ್ ಕಾಲ ಸಕಲ ಚಾಲು.
ಅನಾಸ್ಪದಲ್ಲಿ
ಹ್ಮ್.
ನೀನು ತುಡಿಗಿಲಿ ಕೇಳಿಸ್ಕೊಂಡಿ ಹಂಗಾರ.
ಆಹಾ.
ಹೌದಾ?
ಹೌದ್ರಿ.
ಹಂಗೇನಿಲ್ಲ.
ಆಹಾ.
ಸರ್ಜೋಡಿ ಕೆಲವೊಂದ್ರ ಭಾಷೆ ಯಾರ್ದಾರು ಗಂಡನ ಕರ್ಕೊಂಡ್ ಹಡದಂತ ಹೆಣ್ಣು ಮಗಳಿಗೆ ಎಷ್ಟು ಕೆಮ್ಮತ್ತೈತಿ, ಗಂಡನ ಬಿಟ್ಟು ಹಡದಂತ ಹೆಣ್ಣು ಮಗಳಿಗೆ ಎಷ್ಟು ಕೆಮ್ಮತ್ತೈತಿ ಮಾಸ್ತರ.
ಹೌದು. ಹೌದು. ಆಹಾ.
ಹೌದಾ?
ಆಹಾ.
ಧರ್ಮರಾಜನ ಶಾಪಕ್ಕಾಗಿ ನಿಮ್ಮ ಹೆಣ್ಣು ಮಕ್ಕಳ ಬಾಯಾಗ ಈಗಾದ್ರೂ ಮಾತ ನಿಂದ್ರಂಗಿಲ್ಲ.
ನಿಂದ್ರಂಗಿಲ್ಲ.
ಮತ್ತ ಹೆಣ್ಣ ಹೆಚ್ಚ ಹೇಳಿ ಬಂದೆ, ನಿನ್ನ ಹೆಣ್ಣ ಎದ್ರೊಳಗೆ ಹೆಚ್ಚಂದೈತಿ ಮಾಸ್ತರ.
ಆಹಾ. ಎದ್ರಾಗ ಹೇಳ್ತೈತಿ ನಿಂದು?
ಒಟ್ಟ ಹೆಣ್ಣು ಹೆಚ್ಚು ಮಾಡವಿದ್ದೆ ಅಂದ್ರ ಒಂದದಗದಾಗಬೇಕಾಗೈತಿ ಮಾಸ್ತರ್.
ಆಹಾ. ಹೌದು. ಹೆಂಗ?
ಒಂದ್ ಮಾತೇನು, ಹೆಣ್ಣಿನ ಕೂಣ ಗಂಡಿಗಿರಬಾರದು, ಗಂಡಿನ ಕೂಣ ಹೆಣ್ಣಿಗಿರಬಾರದು.
ಹೆಂಗ? ಇರಬಾರ್ದು ಅಂತ ಹೇಳ್ಯಾರ.
ಹೌದಾ? ಬರೀ ಗಂಡಿನಿಂದ ಗಂಡ ಹುಟ್ಟಬೇಕು, ಹೆಣ್ಣಿನಿಂದ ಹೆಣ್ಣ ಹುಟ್ಟಬೇಕು.
ಹಾ. ಆಹಾ. ಹೌದಯ್ಯಪ್ಪ.
ಹೆಣ್ಣು ಮಕ್ಕಳು ಸೀರೆ, ಗಂಡು ಮಕ್ಕಳು ದೋತ್ರ ಕಟ್ಟ ಹಚ್ಚಿರಂಗಿಲ್ಲ.
ಹಾ. ಒಟ್ಟ ನೋ ಟಚಿಂಗ್.
ಈ ಶ್ರಾವಣ ಐತಲ್ಲ, ಅದಕ್ಕ ಹಂಗ ನಾವು.
ಆಹಾ.
ಹೌದಾ?
ಹೌದು.
ಹಂಗೇನಿಲ್ಲ ನೋಡ್ ಮಾಸ್ತರ್ ಹೆಂಗಪ್ಪ ಅದಕ್ಕೆ ಇದ್ರ ಮಾಸ್ತರ್ ಏನ್ ಹೇಳ್ತಾನವ, ಮತ್ತ ಹೆಣ್ಣು ಮಕ್ಕಳ ಕೋಣ ಗಂಡಿಗಿರಬಾರ್ದು, ಗಂಡು ಮಕ್ಕಳ ಕೋಣ ಹೆಣ್ಣಿಗಿರಬಾರ್ದು ಮತ್ತ ಮಾತ್ ಹಂಗ ಹೇಳ್ತಾನೋ.
ಆಹಾ. ಹೆಂಗ್ರಿಪ್ಪ? ಏನಂತಾನ? ಅಂತ ಹೇಳ್ತಾರ. ಆಹಾ.
ಮತ್ತೇನ್ ಹೇಳ್ತಾನೋ, ಗಂಡು ಮಕ್ಕಳನ್ನ ತಗೊಂಡ ಗಂಡು ಬಿದ್ದಾನೋ.
ಏನ್ ಹೇಳ್ತಾರ? ಆಹಾ.
ಮಾಸ್ತರ್ ಒಂದ್ ಮಾತು ವಿಚಾರ ಮಾಡ್ಕೋ, ಹೆಣ್ಣು ಮಕ್ಕಳ ಕೊಳ್ಳಾಗ ತಾಳಿ ಕಟ್ಟಲಾರ್ದ, ಹನಿ ಮ್ಯಾಲ ಕುಂಕುಮ ಹಚ್ಚಲಾರ್ದ, ಕಾಲಾಗ ಕಾಲುಂಗರ ಹಾಕಲಾರ್ದ, ಒಟ್ಟ ನಿಮ್ಮೊಳಗ ಕಲಿಯುಗದೊಳಗ ಗುಣಿ ಗುಂಡಾರವನ್ನ ಕಟ್ಕೊಂಡ ಒಬ್ಬ ಯಾವಕ್ಕಿನ ಹೆಣ್ಣು ಮಗಳು ಪೂಜೆ ಕೊಂಡಿಲ್ಲ ಅಂದ್ರೆ ಹೇಳ ಮಾಸ್ತರ.
ಹೆಂಗೆ? ಆಹಾ. ಹೌದು. ಆಗ್ಲಾರ್ದೆ. ಆಹಾ. ಅಂದ್ರ ನಿಂದ ಹೆಣ್ಣು ತೋರತ್ತು.
ನೀ ಏನ್ ನನ್ನ ಕಟ್ಟಿವಂತ ಅಂತೀನಿ, ಹೆಣ್ಣು ಹತ್ತೈತಿ ಮತ್ ನನ್ನ ಕಟ್ಟಿತಿ.
ಇಲ್ಲ. ಇಲ್ಲ ಇಲ್ಲ, ಮಾತಾಡ್ತಾಳ ಆಕಿ.
ಹ ಹಿಂಗ ಹಿಂಗ ಮಾಡ್ರೆ ನನಗೂ ಸಂಶಯ ಬಂದೈತಿ ಮತ್ತೆ.
ಇಲ್ಲ ಇಲ್ಲ, ಹಂಗಲ್ಲ.
ಹೌದಾ? ಹಾ.
ಹಾಲು ಹಾಕಿ ಹೋತಾಳ, ಇಲ್ಲಿ ನನಗೆ ಸಂಶಯ ಬರತೈತಿ.
ಎಲ್ಲಿ ಒಂದೊಂದು ಹೋಲಿ.
ಹಾ ಹಾ ಹಾ
ಹೌದಾ? ಐದು ವಸ್ತು ನಾವು ಕೊಟ್ಟಾಗ ಕಿಮ್ಮತ್ತಕ್ಕೆ ಬಂದೆ ಮಾಸ್ತರ.
ಹೌದು.
ಒಂದ್ ಮಾತು ವಿಚಾರ ಮಾಡ್ಕೋ.
ಹೆಂಗ್ರಿ?
ಹಡದ ಹನ್ನೆರಡು ವರ್ಷ ನಿನ್ನ ತಾಯಿ ನಿಮ್ಮ ಮನೆಯೊಳಗ ಐತಿ.
ಐತೆಪ್ಪ.
ಅಲ್ಲಿ ಉಣ್ಣಾಕಿತ್ತ ತಿನ್ನಾಕಿತ್ತ ಸರ್ವ ಸಾಹಿತ್ಯ ಸಂಪತ್ತರ ಕಡೆ ಕರೆ ಆಸ್ತಿ ಇತ್ತ ಅಂತಸ್ತಿ ಇತ್ತ.
ಹೌದು. ಆಹಾ.
ಮತ್ತ ನಿನ್ನ ಮನೆಯೊಳಗೆ ಎಲ್ಲಾನು ಇತ್ತು.
ಆಹಾ.
ನನ್ನ ಬೆನ್ನ ಹತ್ತಿ ನನ್ನ ಮನಿತನ ಬರ್ಬೇಕಾದ್ರ ನಾನು ಏನು ನೋಡಿ ಬಂದೆ?
ಆ ಏನ್ ನೋಡಿ ಬಂದೆ?
ನಿನಗೆ ಹೋಗತ್ತೆ ಹೆಸರ ಹೇಳ್ಬೇಕು ನಾನು.
ಅಲ್ಲಿ ಜೆರಾಕ್ಸ್ ಮಿಷನ್ ಇದ್ದಿದ್ದಿಲ್ಲ.
ಹ್ಮ್ ಇಲ್ಲಿ ಪ್ರಿಂಟ್ ತೆಗ್ಯಾಕ ಬಂದವ. ಹೌದಾ?
ಹೌದ್.
ನಿನ್ನ ಮನಿಯೊಳಗ ಎಲ್ಲ ಇತ್ತು ಮಾಸ್ತರ.
ಎಲ್ಲ ಐತ್.
ಮತ್ತ ನಿನ್ನ ಮನಿಯೊಳಗ ಎಲ್ಲ ಇದ್ದಾವ.
ಹಾ ಹಾ
ನನ್ನ ಮನಿಗೆ ಹತ್ತಿ ಬೆನ್ನ ಹತ್ತಿ ಬರ್ಬೇಕಾದ್ರ ನಿನಗೇನು ಸಿಕ್ಕತ್ತೈತಿ ಬಂದದಿ?
ಹಾ ಹಾ ಏನು ಸಿಕ್ಕೈತಿ ಇಲ್ಲಿ?
ಏನ್ ನೋಡಿ ಬಂದಿ?
ಹಾ
ಬಿಳಿ ಗಾಟ ನೋಡಿ ಬಂದನ. ಹೌದಾ ಮಾಸ್ತರ?
ಹೌದ್.
ನೋಡಿ, ಜಗತ್ತಿನೊಳಗ ಗಂಡ ಅನ್ನುವಂತ ಹೆಣ್ಣಿಗಾದ್ರ ಐತಿ ಅಂತೇಳಿ ಹೆಣ್ಣು ಅನ್ನುವಂತ ಜಗತ್ತಿನೊಳಗ ಬೆಳಕಿಗೆ ಬಂದೈತಿ.
ಹಾ ಹಾ ಬಂದೈತ್ಲೇಪ್ಪ.
ಹೌದಾ?
ಹೌದ್.
ಹೆಣ್ಣು ಮಗಳನ್ನ ಲಗ್ನ ಆಗಿ ತರಬೇಕಾದ್ರ ನಾನ ಹೆಚ್ಚಿನ ಕೇದನು.
ಹಾ ನಾನು.
ನನ್ನ ಮನಿ ಮೇಲೆ ನಾ ಬಂದ ನನಗ ಹಣ್ಣು ಹಾಕಿ ನಾವು ಅಂದಿಂದ ನೀ ನನ್ನ ಮನೆ ತನ ಕರ್ಕೊಂಡು ಬಂದದಿ.
ಹೌದ್. ಹಾ ಹಾ
ನೀ ಏನು ಕೂಣ ಹಾಕಿ ಕರ್ಕೊಂಡು ಬಂದೈತಿ ಮಾಸ್ತರ್ ಕೇಳ್ತಾನ.
ಹೌದಲ್ಲ.
ಮಾಸ್ತರ್ ಒಂದ್ ಮಾತು ವಿಚಾರ ಮಾಡ್ಕೋ.
ಏನ್ರಿ?
ನಾ ನಿನ್ನ ಮನೆ ತನ ಬಂದನು, ನೀ ಎಲ್ಲಾರ ಹೆಚ್ಚಿನ ಕೇದಿ, ನೀ ಎಲ್ಲಾರ ದೊಡ್ಡ ಕೇದಿ, ನೀ ದೊಡ್ಡ ಕೇದನ ನಿನ್ನ ಮನೆ ತನ ಬಂದನ ತಿಳ್ಕೊಂಡೇನ ಮಾಸ್ತರ?
ಹೌದ್. ಹಾ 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 ತಿಳ್ಕೊಂಡೇನಿ. ಹಾ ಏನ್ರಿ?
ಒಂದ್ ಮಾತು ವಿಚಾರ ಮಾಡ್ಕೋ. ಇಲ್ಲಿ ನಮ್ಮ ಸಾಹುಕಾರ.